ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈಗಾಗಲೇ ಗ್ರಾಮ ಆಡಳಿತಾಧಿಕಾರಿ 1000 ಪೋಸ್ಟ್ಗಳನ್ನು ನೋಟಿಫಿಕೇಷನ್ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಸಂಬಂಧಿಸಿದ ಸಿಲೆಬಸ್ ಮತ್ತು ಅವಶ್ಯಕವಾಗಿರುವಂಥ ಬೆಸ್ಟ್ ಟೆಕ್ಸ್ಟ್ ಬುಕ್ಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಪತ್ರಿಕೆ ಒಂದರಲ್ಲಿ ಪ್ರಚಲಿತ ಘಟನೆಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನ ಮತ್ತು ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳಶಾಸ್ತ್ರ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಕರ್ನಾಟಕದ ಆರ್ಥಿಕತೆ ಮತ್ತು ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಹಾಗೂ ಅಭಿವೃದ್ಧಿ ಕುರಿತು ವಿಷಯಗಳು. ಪತ್ರಿಕೆ 2, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಈ ಎರಡೂ ಪತ್ರಿಕೆಯಲ್ಲಿ ನೆಗೆಟಿವ್ ಅಂಕಗಳಿರ್ತವೆ. 4 ಪ್ರಶ್ನೆಗಳು ತಪ್ಪಾದರೆ ಒಂದು ಅಂಕ ಕಡಿತಗೊಳ್ಳುತ್ತದೆ. ಹಾಗಾಗಿ ವಿಚಾರ ಮಾಡಿ ಹಾಕಬೇಕು. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವೆಲ್ಲ ಪುಸ್ತಕಗಳನ್ನು ನಾವು ತೆಗೆದುಕೊಂಡು ಅಭ್ಯಾಸ ಮಾಡ್ಬೇಕು ಅನ್ನೋದು ತಿಳಿಯೋಣ. ಮೊದಲನೇದಾಗಿ ಪ್ರಚಲಿತ ವಿದ್ಯಮಾನಕ್ಕೆ ಸ್ಪರ್ಧಾ ವಿಜೇತ ಮತ್ತು ಸ್ಪರ್ಧಾ ಸಾಧನ ಮ್ಯಾಗ್ಝಿನ್ಗಳು ತುಂಬ ಚೆನ್ನಾಗಿದ್ದಾವೆ. ನೆಕ್ಸ್ಟ್ ಸ್ಪರ್ಧಾ ಸಾಧನದವ್ರದ್ದು ಒಂದು ವರ್ಷದ ಕೈಪಿಡಿ ಸಿಗ್ತದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಭಾರತ ಸಂವಿಧಾನಕ್ಕೆ ಬಂದರೆ 3 ಪುಸ್ತಕಗಳು ಅವೈಲೇಬಲ್ ಅದಾವೆ. ಗಂಗಾಧರಪ್ಪ ಮತ್ತು ಕೆ.ಎಂ. ಸುರೇಶ್ ಬರೆದಂಥ ಸ್ಪರ್ಧಾ ಸಂವಿಧಾನ ಪುಸ್ತಕ. ಭಾರತ ಭೂಗೋಳಶಾಸ್ತ್ರಕ್ಕೆ ಸ್ಪರ್ಧಾ ಭೂಗೋಳಶಾಸ್ತ್ರ ಬಡೇಮಿಯವರು ಬರೆದಂತಹ ಸ್ಪರ್ಧಾ ಭೂಗೋಳಶಾಸ್ತ್ರ ಮತ್ತು ವಿಜೇತ ಬರೆದಂತಹ ಭೂಗೋಳಶಾಸ್ತ್ರ, ಇವೆರಡು ಯಾವುದಾದ್ರೂ ಕೂಡ ನೀವು ತೆಗೆದುಕೊಂಡು ಓದ್ಬೋದು, ಎರಡು ಚೆನ್ನಾಗಿದ್ದಾವೆ. ಸಾಮಾನ್ಯ ಕನ್ನಡ ಅಭ್ಯಾಸ ಮಾಡಲು ಕೆ.ಎಂ. ಸುರೇಶ್ ಬರೆದಂತಹ ಸಾಮಾನ್ಯ ಕನ್ನಡ ಪುಸ್ತಕ, ಹಾಗೆ ರಾಜಪ್ಪ ದಳವಾಯಿ ಬರೆದಂತಹ ಕನ್ನಡ ಕೈಪಿಡಿ ಓದ್ಬೋದು. ಇನ್ನು ಸಾಮಾನ್ಯ ಇಂಗ್ಲೀಷ್ಗೆ ಅಗರ್ವಾಲ್ ಬರೆದಂತಹ ಪುಸ್ತಕ ಚೆನ್ನಾಗಿದೆ. ಇನ್ನು ಕಂಪ್ಯೂಟರ್ ಜ್ಞಾನಕ್ಕಾಗಿ ಬುಲ್ಬುಲೆ ಸರ್ ಬರೆದಂತಹ ಪುಸ್ತಕ ತೆಗೆದುಕೊಳ್ಳಿ. ಇನ್ನು ಸ್ಪರ್ಧಾ ಇತಿಹಾಸಕ್ಕಾಗಿ ಸದಾಶಿವರು ಬರೆದಂತಹ ಪುಸ್ತಕ ಓದ್ಬೋದು.
ಮೆಂಟಲ್ ಅಬಿಲಿಟಿಗಾಗಿ ಬುಲ್ಬುಲಿ ಸರ್ ಬರೆದಂತಹ ಪುಸ್ತಕ ಕೊಳ್ಕೋಬೋದು. ಮತ್ತು ಸ್ಪರ್ಧಾ ಕ್ಷೇತ್ರದವ್ರದ್ದು ಮಾನಸಿಕ ಸಾಮರ್ಥ್ಯ ಪುಸ್ತಕ ಬಹಳ ಚೆನ್ನಾಗಿದೆ, ಕನ್ನಡ ಮೀಡಿಯಮ್ದಲ್ಲಿ ಸಿಗುತ್ತೆ. ಅದೇ ರೀತಿ ಆರ್.ಎಸ್. ಅಗರ್ವಾಲ್ ಬರೆದಂತಹ ಪರಿಮಾಣಾತ್ಮಕ ಮಾನಸಿಕ ಸಾಮರ್ಥ್ಯ ಅನ್ನುವಂಥ ಪುಸ್ತಕ ಚೆನ್ನಾಗಿದೆ, ಅದನ್ನು ಕೂಡ ನೀವು ಅಭ್ಯಾಸ ಮಾಡ್ಬೋದು. ಇನ್ನು ವಿಜ್ಞಾನಕ್ಕಾಗಿ ಕೆಲವೊಂದಿಷ್ಟು ಪುಸ್ತಕಗಳನ್ನು ಡಿಸ್ಪ್ಲೇ ಮೇಲೆ ನೀಡಲಾಗಿದೆ. ಹಾಗೆ ಗಣಿತದ ಪುಸ್ತಕಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಸೊ ಅದು GPSTR ಮತ್ತು HSTRಗೂ ಕೂಡ ಯೂಸ್ ಆಗುತ್ತೆ. ಸೊ ಅದನ್ನು ಅಭ್ಯಾಸ ಮಾಡಿದ್ರೆ ಗಣಿತ ಮತ್ತು ವಿಜ್ಞಾನ ಕವರ್ ಮಾಡ್ಬೋದು. ಈ ಎಲ್ಲ ಪುಸ್ತಕಗಳನ್ನು ಸಿಲೆಬಸ್ ತಕ್ಕಂತೆ ಓದಿಕೊಳ್ಳಿ. ಕೆಲವೊಂದು ವಿಷಯಾಂಶಗಳು ಪುಸ್ತಕದಲ್ಲಿ ಸಿಗದಿರಬಹುದು. ಅವುಗಳನ್ನು ನೀವು ಯೂಟ್ಯೂಬ್ನಲ್ಲಿ ಅಥವಾ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಟ್ಸ್ ಮಾಡಿಕೊಂಡು ಓದಿಕೊಳ್ಬೇಕು. ಎಲ್ಲರಿಗೂ ಶುಭವಾಗಲಿ. ನಿಮಗೆಲ್ಲರಿಗೂ ಹುದ್ದೆ ಸಿಗಲಿ ಅಂತ ಆಶಿಸುತ್ತೇನೆ. ಧನ್ಯವಾದ.